ನಮಸ್ತೆ ಎವ್ರಿವನ್. ನಮ್ಮ ಅಮ್ಮಂದಿರಿಗೆ ಅವ್ರ ಮಕ್ಳು ನಿದ್ದೆದು ತುಂಬಾ ಜಾಸ್ತಿ ಟೆನ್ಷನ್ ಇರುತ್ತೆ ಅಲ್ವಾ? ಕೆಲವೊಬ್ರು ನನ್ನ ಮಕ್ಳು ಜಾಸ್ತಿ ನಿದ್ದೆ ಮಾಡ್ತಾರೆ ಅಂತ ಹೇಳ್ತಾರೆ, ಕೆಲವೊಬ್ರು ನನ್ನ ಮಗ ನಿದ್ದೆನೇ ಮಾಡಲ್ಲ, ಅವ್ರ ಮಗಳು ನಿದ್ದೆನೇ ಮಾಡಲ್ಲ, ಅವಳ ನಿದ್ದೆದೇ ಒಂದು ದೊಡ್ಡ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿರ್ತಾರೆ. ಯಾಕೆ ಮಕ್ಳು ಹಂಗೆ ಡಿಸ್ಟರ್ಬ್ ಆಗಿರ್ತಾರೆ ಮತ್ತೆ ನಾವು ಅಮ್ಮಂದ್ರು ಏನ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. So welcome back to Dr. Meenakshi Medica. ನಾನು ಡಾಕ್ಟರ್ ಮೀನಾಕ್ಷಿ. ಒಂದ್ ವೇಳೆ ಈ ನಾಲ್ಕು ಸೈನ್ ನಿಮ್ ಮಕ್ಳಲ್ಲಿ ಇದ್ರೆ ನೀವ್ ಏನ್ ಮಾಡ್ಬೇಕು ಮತ್ತೆ ಯಾಕೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಒಂದನೇದು, ನಿಮ್ ಮಕ್ಳು ರಾತ್ರಿ ಮಲ್ಗಕ್ಕೆ ಇಷ್ಟನೇ ಪಡಲ್ಲ. ಎಷ್ಟೇ ಲೇಟ್ ಆದ್ರೂ ಇನ್ನೂ ಸ್ವಲ್ಪ ಆಟ ಆಡ್ತೀನಿ, ಇನ್ನೂ ಸ್ವಲ್ಪ ಆಟ ಆಡ್ತೀನಿ ಅಂತಿರ್ತಾರೆ, ಆದ್ರೆ ಮಲ್ಗಕ್ಕೆ ಇಷ್ಟಪಡಲ್ಲ. ಎರಡನೇದು, ಇಡೀ ರಾತ್ರಿ ಪದೇ ಪದೇ ಏಳ್ತಾನೆ ಇರ್ತಾರೆ, ಕರೆಕ್ಟ್ ಆಗಿ ಕಂಟಿನ್ಯೂಸ್ ನಿದ್ದೆ ಮಾಡಲ್ಲ. ಮೂರನೇದು, ಬೆಳಗ್ಗೆ ನೀವು ಎದ್ದ ತಕ್ಷಣ ಈಸಿಯಾಗಿ ಎದ್ದೊಳಲ್ಲ, ಹಠ ಮಾಡೋದು, ಅಳೋದು ಮಾಡ್ತಿರ್ತಾರೆ ಬೆಳಗ್ಗೆ ಏಳೋದಕ್ಕೆ. ನಾಲ್ಕನೇದು, ಇಡೀ ದಿನ ಕ್ರಾಂಕಿ ಆಗಿರ್ತಾರೆ. ಕ್ರಾಂಕಿ ಅಂದ್ರೆ ಎಲ್ಲಕ್ಕೂ ಹಠ ಮಾಡೋದು, ಎಲ್ಲಕ್ಕೂ ಜಿದ್ ಮಾಡೋದು, ಎಲ್ಲಕ್ಕೂ ಅಳೋದು ಮಾಡ್ತಿರ್ತಾರೆ. ಸೊ ಈ ನಾಲ್ಕು ಸೈನ್ ಒಂದ್ ವೇಳೆ ನಿಮ್ಮ ಮಕ್ಕಳಿದ್ರೆ ಅವ್ರ ನಿದ್ದೆ ಕರೆಕ್ಟ್ ಆಗಿ ಆಗ್ತಿಲ್ಲ ಅಂತ ಅರ್ಥ. ಅಂತ ಮಕ್ಕಳಿಗೆ ಕ್ವಾಲಿಟಿ ಆಫ್ ಸ್ಲೀಪ್ ಸಿಗ್ತಾ ಇಲ್ಲ ಅಂತ ಅರ್ಥ. ಕ್ವಾಲಿಟಿ, ನಾವು ನಿದ್ದೆ ಬಗ್ಗೆ ಎಷ್ಟೋ ವಿಡಿಯೋ ಮಾಡಿದ್ದೀವಿ, ನೀವು ನನ್ನ ಹಳೆ ವಿಡಿಯೋಗಳು ನೋಡ್ಬೋದು. ನಾವು 8 to 10 hours ಮಲ್ಗಕ್ಕೂ ಕ್ವಾಲಿಟಿ ಅವಳ ನಿದ್ದೆ ಮಲ್ಗಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೀವು ಅನ್ಕೋಬಹುದು, ನನ್ನ ಮಗು ಲೇಟಾಗಿ ಮಲಗಿದ್ರೆ, 12 ಗಂಟೆ 1 ಗಂಟೆಗೆ ಮಲಗಿದ್ರು ಬೆಳಗ್ಗೆ ಲೇಟಾಗಿ ಏಳ್ತಾರೆ, ಸೊ 8 to 9 hours ನಿದ್ದೆ ಆಗುತ್ತೆ ಅಂತ. ಆದ್ರೆ ನಿಮ್ಮ ಮಕ್ಕಳು ಲೇಟಾಗಿ ಮಲಗಿ ಲೇಟಾಗಿ ಏಳೋದ್ರಿಂದ ಅದು ಕ್ವಾಲಿಟಿ ಸ್ಲೀಪ್ ಆಗಲ್ಲ. ಸೊ ಅಂತ ಕ್ವಾಲಿಟಿ ಸ್ಲೀಪ್ ಇರ್ಲಾರ್ದ ಮಕ್ಕಳಲ್ಲಿ ಈ ನಾಲ್ಕು ಸೈನ್ ಇರುತ್ತೆ. ಅವರಿಗೆ ಕ್ವಾಲಿಟಿ ಸ್ಲೀಪ್ ಸಿಗ್ಬೇಕು ಅಂದ್ರೆ ನಾವು ಅಮ್ಮಂದ್ರು ಏನ್ ಮಾಡ್ಬೇಕು? ಸ್ಟಡಿ ಪ್ರಕಾರ ಹೇಳೋದೇನು ಅಂದ್ರೆ, ಮಕ್ಕಳು ಎಷ್ಟು ಕರೆಕ್ಟ್ ಆಗಿ ಕ್ವಾಲಿಟಿ ಸ್ಲೀಪ್ ಮಲಗ್ತಾರೆ, ಆ ಮಲಗಿದಾಗ ಅವ್ರ ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಅದರ್ ಫಂಕ್ಷನಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಚೆನ್ನಾಗಿ ಡೆವಲಪ್ ಆಗುತ್ತೆ, ಫಂಕ್ಷನಿಂಗ್ ಆಗುತ್ತೆ ಅಂತ. ಸೊ ಮಕ್ಕಳು ಎಷ್ಟು ಕ್ವಾಲಿಟಿ ಸ್ಲೀಪ್ ಅಲ್ಲಿ ಇರ್ತಾರೋ ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಇದಕ್ಕೆ ನಾವ್ ಏನ್ ಮಾಡ್ಬೇಕು? ನೈಟ್ 9 ಗಂಟೆ ಒಳಗೆ ನಿದ್ದೆ ಮಾಡ್ಬೇಕು. ಆದ್ರೆ ನಮ್ಮ ಅಮ್ಮಂದ್ರ ಕ್ವಶನ್, ಮಕ್ಳು ಮಲಗಕ್ಕೆ ಇಷ್ಟಪಡಲ್ಲ, ಮಲಗಿಸಿದ್ರೂ ಹಠ ಮಾಡ್ತಾರೆ, ನಾನು ಮಲಗಲ್ಲ ಅಂತಾರೆ, ಏನ್ ಮಾಡೋದು? ಸೊ 9 ಗಂಟೆ ಒಳಗೆ ಒಂದ್ half an hour or 1 hour before if possible, ನಿಮ್ಗೆ ಆದ್ರೆ 1 ಅವರ್ ಬಿಫೋರ್ ಇಲ್ಲ at least half an hour, 20 minutes, half an hour before ಈ ಪಾಪುನ ಬೆಡ್ ಮೇಲೆ ತಗೊಂಡೋಗಿ. ಬೆಡ್ ಮೇಲೆ ತಗೊಂಡೋಗಿ ಕತೆ ಹೇಳೋದು, ಜೊತೆ ಆಟ ಆಡೋದು, ಲೈಯಿಂಗ್ ಪೊಸಿಷನ್ ಅಲ್ಲಿ ಮಾಡಿ. ಸೊ ಆಬ್ವಿಯಸ್ಲಿ ಬೆಡ್ ಮೇಲೆ ಹೋಗಿ ಲೈಯಿಂಗ್ ಪೊಸಿಷನ್ ಅಲ್ಲಿ ನೀವು ಆಕ್ಟಿವಿಟೀಸ್ ಮಾಡ್ತಿದ್ದೀರಾ ಅಂದ್ರೆ ಸ್ವಲ್ಪ ಹೊತ್ತು ಮಾಡ್ಬೋದು, ಆಮೇಲೆ ಮಗುಗೆ ನಿದ್ದೆ ಬಂದೇ ಬರುತ್ತೆ. ಇನಿಷಿಯಲಿ ಸ್ವಲ್ಪ ಹಾರ್ಡ್ ಅನ್ಸುತ್ತೆ, ಆದ್ರೆ ನೀವು ದಿನೇ ದಿನೇ ಇದನ್ನೇ ಮಾಡೋದ್ರಿಂದ ಪ್ರಾಕ್ಟೀಸ್ ಆಗುತ್ತೆ. First point. ಇನ್ನೊಂದು ಪಾಯಿಂಟ್ ಏನು ಅಂದ್ರೆ, ನೀವು ಮಕ್ಕಳಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸಿರ್ಬೇಕು. ಅದು half an hour to 1 hour before of sleep. ನೀವು 7:30, 8 ಒಳಗೆ ಪಾಪುಗೆ ಊಟ ಮಾಡಿಸಿ, 8:30 ಹಂಗೆ ಬೆಡ್ಗೆ ಕರ್ಕೊಂಡು ಹೋದ್ರೆ 9 ಓ ಕ್ಲಾಕ್ ಒಳಗೆ ಪಾಪು ನಿದ್ದೆ ಮಾಡೇ ಮಾಡುತ್ತೆ. ಸ್ವಲ್ಪ ದಿನ ಇದು ಕಷ್ಟ ಅನ್ಸುತ್ತೆ, ಆದ್ರೆ ಬರ್ತಾ ಬರ್ತಾ ಅಭ್ಯಾಸ ಆದ್ರೆ ಪಾಪುಗೆ ಅಭ್ಯಾಸ ಆಗೋಗುತ್ತೆ. ಸೊ ಅವಾಗ ನೀವು ಬೇಡ ಅಂದ್ರೂ ಪಾಪು 9 ಓ ಕ್ಲಾಕ್ಗೆ ನಿದ್ದೆ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಇದನ್ನ ರೂಢಿ ಮಾಡಿಸಿ, ನಿಮ್ ಪಾಪುನ ಕ್ವಾಲಿಟಿ ಸ್ಲೀಪ್ ಇನ್ಕ್ರೀಸ್ ಮಾಡಿ, ಅದ್ರ ಜೊತೆ ಈ ನಾಲ್ಕು ಕ್ರಾಂಕಿ ಸೈನ್ಸ್ ನ ಡಿಕ್ರೀಸ್ ಮಾಡ್ಕೊಳ್ಳಿ. ಪ್ಲಸ್ ನಿಮ್ ಪಾಪುದು ಬಾಡಿ ಡೆವಲಪ್ಮೆಂಟ್, ಬ್ರೈನ್ ಡೆವಲಪ್ಮೆಂಟ್ ನ ಸ್ಟಿಮ್ಯುಲೇಟ್ ಮಾಡಿ. ಸೊ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ ಅದೇ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. This is Dr. Meenakshi signing off. Thank you.